ಕೊಂಡಿರುವಂತ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು ಆಗಿರುವಂತ ಸನ್ಮಾನ್ಯ ಶ್ರೀ ಮುರುಗೇಶ್ ಶಿವಪೂಜರವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳ ಸ್ಥಾನವನ್ನು ಅಲಂಕರಿಸುವಂತ, ಇವತ್ತು ನಮ್ಮ ಇಡೀ ಭಾರತ ದೇಶದಲ್ಲಿ ಸುಮಾರು 22 ರಾಜ್ಯಗಳಲ್ಲಿ ಈ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಟ್ರಸ್ಟ್ಗಳ ಒಂದು ಸಮಿತಿ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಿದಾಗ ಬಹಳಷ್ಟು ನನ್ನ ಮೈಯೆಲ್ಲ ರೋಮಾಂಚನ ಆಯ್ತು. ಆದರೆ ಈ ಒಂದು ಸಂದರ್ಭದಲ್ಲಿ ನಾನು ಬಹಳಷ್ಟು ಮನಸ್ಪೂರ್ವಕವಾಗಿ ಆಶಿಸ್ತೇನೆ, ಮುಂದಿನ ದಿನಗಳ ದಿನಮಾನಗಳಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಕರ್ನಾಟಕ ರಾಜ್ಯವು ಪ್ರಥಮ ಸ್ಥಾನವಾಗಿ ಹೊರಹೊಮ್ಮುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೋದು. ಇನ್ನು ಅನೇಕ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ಹೇಳಿದರು. ತಾವು ಏನೇ ಒಂದು ಜವಾಬ್ದಾರಿಯನ್ನು ನನಗೆ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ನಾನು ನಿಜಕ್ಕೂ ನನ್ನ ಪ್ರಾಂಜಲ ಮನಸ್ಸಿನಿಂದ ಮಾಡ್ತೇನೆ ಅಂತ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಪತ್ರಕರ್ತರು ತಾವೇ ಇವತ್ತು ನಾವು ಒಂದು ಸ್ಥಾನದಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಮೀಡಿಯಾ ಪತ್ರಕರ್ತರು ಅಂತ ಬಹಳಷ್ಟು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಿ, ನಾನು ಬೇರೆ ಒಂದು ಊರಿಗೆ ಹೋಗ್ಬೇಕಂತ ಸಂದರ್ಭದಲ್ಲಿ ನಾನು ಕೂಡ ಒಂದು 10-15 ನಿಮಿಷ ಬಂದು ಹೋಗ್ತೇನೆ ಅಂತ ಹೇಳಿ ಬಂದಿದ್ದೀನಿ. ತಮ್ಮೆಲ್ಲರನ್ನ ಭೇಟಿಯಾಗಿ ಬಹಳಷ್ಟು ಸಂತೋಷ ಆಯ್ತು. ಇವತ್ತು ವಿಜಯನಗರ, ಬೆಳಗಾವಿ, ಮಂಗಳೂರು, ರಾಮನಗರ, ಬಿಜಾಪುರ, ಬಾಗಲಕೋಟೆ, ಗದಗ, ಕೊಪ್ಪಳ, ಬಳ್ಳಾರಿ, ಉತ್ತರ ಕನ್ನಡ, ಹಾವೇರಿ, ಸೊಲ್ಲಾಪುರಗಳ ಎಲ್ಲ ರಾಜ್ಯಗಳ ಎಲ್ಲ ಜಿಲ್ಲೆಗಳಿಂದ ಬಂದಿದ್ದೀರಿ. ತಾವೆಲ್ಲರೂ ಈ ಒಂದು ನಮ್ಮ ಈ ಒಂದು ಸವದತ್ತಿ ನಗರದಲ್ಲಿ ತಾವು ಈ ತಮ್ಮ ತಮ್ಮ ಕಷ್ಟಗಳನ್ನ, ತಮ್ಮ ತಮ್ಮ ಜಿಲ್ಲೆಯ ಆಗು ಹೋಗುಗಳನ್ನ ಬಹಳಷ್ಟು ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿ ಏನೇ ತೀರ್ಮಾನ, ಒಳ್ಳೆ ತೀರ್ಮಾನ ತೋಡ್ರಿ. ನಿಮ್ಮೆಲ್ಲರಿಗೂ ಆ ತಮ್ಮ ಕ್ಷೇತ್ರದ ದೇವತೆ ತಾಯಿ ಎಲ್ಲಮ್ಮ ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ಈ ಒಂದು ಜರ್ನಲಿಸ್ಟ್ನ ಟ್ರಸ್ಟ್ನ ಯೂನಿಯನ್ನ ರಾಜ್ಯಾಧ್ಯಕ್ಷರು, ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಸಭೆಯನ್ನು ಒಂದು ಸುಮಾರು ಒಂದು 25-30 ಜನ ಸೇರಿ ಇವತ್ತು ಒಂದು ಸಭೆಯನ್ನ ಮಾಡಿದರು. ಈ ಸಭೆಯಲ್ಲಿ ಬಹಳಷ್ಟು ಕೆಲವೊಂದು ವಿಷಯಗಳನ್ನ ಪ್ರಸ್ತಾವನೆ ಮಾಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ಖುಷಿಯಾಯಿತು. ಇವತ್ತು ಪತ್ರಕರ್ತರ ಒಂದು ಕಾರ್ಯ ಬಹಳಷ್ಟು ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಇವತ್ತು ಇಡೀ ರಾಜ್ಯಾದ್ಯಂತ ಅವರಿಗೂ ಕೂಡ ಒಂದು ಅನೇಕ ಸೌಲಭ್ಯಗಳನ್ನ ನಮ್ಮ ಸರ್ಕಾರ ಮುಖಾಂತರ ಕೊಡಬೇಕಂತ ಮನವಿಯನ್ನು ಮಾಡಿದ್ದಾರೆ. ನಾನು ನಾಳೆ ಒಂದು ಅಧಿವೇಶನದಲ್ಲಿ ಮಾನ್ಯ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಒಂದು ಪ್ರಸ್ತಾವನೆಯನ್ನ ತಲುಪಿಸಿ ತಮಗೆ ಏನಾದರೂ ಒಂದು ಇದಕ್ಕೆ ಆಗುವಂತ ಕೆಲಸ, ಸಹಾಯ ಮಾಡುವಂತ ಕೆಲಸವನ್ನ ನಾನು ಖಂಡಿತವಾಗ್ಲೂ ಮಾಡ್ತೇನೆ. ಧನ್ಯವಾದ. Thank you.